news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ದೇವನಹಳ್ಳಿ ತಾಲೂಕು ವರದಿ. ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಅಕ್ಕುಪೇಟೆ ಸರ್ವೆ ನಂಬರ್ ಎಪ್ಪತ್ತರಲ್ಲಿ ಆರು ಸೊನ್ನೆ ಆರು ಗುಂಟೆ ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಸಾಲಿನಲ್ಲಿ ಆಶ್ರಯ ಸಮಿತಿಯಲ್ಲಿ ನೂರ ಐವತ್ತು ಬಡ ಕುಟುಂಬಗಳಿಗೆ ನಿವೇಶನಗಳನ್ನು ನೀಡಲಾಗಿತ್ತು. ಈಗ ಆಶ್ರಯ ವಂಚಿತರಾಗಿರುವ ಸುದ್ದಿ news karnataka ಒಂದರಲ್ಲಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಆರ್ಎಸ್ ಪಾರ್ಟಿ ವತಿಯಿಂದ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಶಿವರಾಜ್ ರವರಿಗೆ ಆಶ್ರಯ ಫಲಾನುಭವಿಗಳ ಪರವಾಗಿ ಮನವಿ ಪತ್ರವನ್ನ ತಾಲೂಕು ಕೆಆರ್ಎಸ್ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಆಶ್ರಯ ವಂಚಿತ ಫಲಾನುಭವಿಗಳು ನೀಡಿದರು. ತಾಲೂಕು ತಹಶೀಲ್ದಾರ್ ರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕೆಆರ್ಎಸ್ ಪಾರ್ಟಿಯ ಉಪಾಧ್ಯಕ್ಷರಾದ ಶಿವಶಂಕರ್ ರವರು ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಅಕ್ಕುಪೇಟೆ ಸರ್ವೆ ನಂಬರ್ ಎಪ್ಪತ್ತರಲ್ಲಿ ಆರು ಸೊನ್ನೆ ಆರು ಗುಂಟೆ ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತ ಒಂದನೇ ಸಾಲಿನಲ್ಲಿ ಆಶ್ರಯ ಸಮಿತಿಯಲ್ಲಿ ನೂರ ಐವತ್ತು ಬಡ ಕುಟುಂಬಗಳಿಗೆ ನಿವೇಶನಗಳನ್ನು ಗುರುತಿಸಿ ಹಂಚಿಕೆಯನ್ನ ಮಾಡಿಕೊಟ್ಟಿರುವುದು. ಸದರಿ ನಿವೇಶನಗಳಿಗೆ ಪುರಸಭೆ ವತಿಯಿಂದ ಹಕ್ಕುಪತ್ರವನ್ನ ಸಹ ನೀಡಲಾಗಿತ್ತು. ಇದುವರೆಗೂ ಫಲಾನುಭವಿಗಳು ಕಂದಾಯ ಕಟ್ಟಿಕೊಂಡು ಬರುತ್ತಿದ್ದಾರೆ.
ಪುರಸಭೆಯ ಮುಖ್ಯಾಧಿಕಾರಿಗಳನ್ನ ನೋಡಬೇಕು ಅಂತ ಬಂದ್ವಿ. ಹಾಗೆ ತಹಶೀಲ್ದಾರ್ ನೋಡಬೇಕಿತ್ತು. ಪುರಸಭೆ ಮುಖ್ಯಾಧಿಕಾರಿಗಳು ತಹಶೀಲ್ದಾರ್ ಕಚೇರಿಯಲ್ಲಿ ಇದ್ದೀನಿ ಅಂತ ಹೇಳಿದಾಗ ಇಲ್ಲಿ ಇಬ್ಬರು ಒಟ್ಟಿಗೆ ಒಂದು ನಿವೇದನೆ ಕೊಡೋಣ ಅಂತ ಬಂದ್ವಿ. ವಿಚಾರ ಏನಂದರೆ, ದೇವನಹಳ್ಳಿನಲ್ಲಿ ಬಡವರನ್ನ ಗುರುತು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ನೂರೈವತ್ತು ಜನಕ್ಕೆ ನಿವೇಶನಗಳ ಹಕ್ಕುಪತ್ರ ಕೊಟ್ಟಿರ್ತಾರೆ. ಸರ್ವೆ ನಂಬರ್ ಎಪ್ಪತ್ತರಲ್ಲಿ ಅಲ್ವಾ? ಸರ್ವೆ ನಂಬರ್ ಎಪ್ಪತ್ತರಲ್ಲಿ ನೂರೈವತ್ತು ಜನಕ್ಕೆ ನಿವೇಶನ ಕೊಟ್ಟಿರ್ತಾರೆ. ಆ ನಿವೇಶನಗಳ ಬಗ್ಗೆ ಇದುವರೆಗೂ ಕೂಡ ಸುಮಾರು ಜನ ಸುಮಾರು ಜನ ಕಾಲವಾಗಿದ್ದಾರೆ, ಸುಮಾರು ಜನ ಬದುಕಿದ್ದಾರೆ. ಬದುಕಿರೋರು ಇವತ್ತು ಕೂಡ ತೆರಿಗೆ ಕಟ್ತಾ ಇದ್ದಾರೆ ಇವತ್ತು. ಆದರೆ ಇದುವರೆಗೆ ಇವರು ಸುಮಾರು ಹೋರಾಟಗಳು ಮಾಡ್ಕೊಂಬಂದ್ರೂ, ಸುಮಾರು ನಿವೇದನೆಗಳು ಕೊಟ್ಟರು, ಇದುವರೆಗೆ ಯಾರೂ ಅದರ ಬಗ್ಗೆ ಗಮನ ಹರಿಸಿಲ್ಲ. ಈ ಬಡಬಗ್ಗರಿಗೆ ಒಂದು ನಿವೇಶನ ಕೊಡ್ತೀವಿ ಅಂತ ಆಸೆ ತೋರಿಸಿ ಹಕ್ಕುಪತ್ರಗಳನ್ನು ಹಂಚಿ ಇದುವರೆಗೆ ನೀವು ನಿವೇಶನ ಕೊಡಲಿಲ್ಲ ಅಂದರೆ ಇನ್ನು ಯಾವ ಸೀಮೆ ಸರ್ಕಾರ ಆಳ್ತೀರಿ ನೀವು? ಇಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥ ಎಮ್ ಎಲ್ ಎಗಳಾಗಿರ್ಬೋದು, ಸುಮಾರು ಜನ ಮಿನಿಸ್ಟ್ರುಗಳು ಆಗಿದ್ರಿ ಅನ್ಕೊಂತೀನಿ. ಹಾಗೆ ಉಸ್ತುವಾರಿ ಮಂತ್ರಿಗಳು ಇರ್ತೀರ ಸುಮಾರು ತೊಂಬತ್ತೊಂದನೇ ಇಸ್ವಿಯಿಂದ ಇಲ್ಲಿವರೆಗೆ.
ಇದುವರೆಗೆ ನೀವು ಈ ಬಡಜನರ ಯಾವುದೇ ಒಂದು ಕೂಗಿಗೆ ಯಾರೂ ಸ್ಪಂದನೆ ಮಾಡಿಲ್ಲ. ನೀವು ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಅವ್ರು ಎಷ್ಟು ಜನ ಅಧಿಕಾರಿಗಳು ನೋಡಿರ್ತಾರೆ ಅಂದರೆ ಬಂದಾಗೆಲ್ಲ ಅವ್ರು ನೋಡ್ತೀವಪ್ಪ, ನಮಗೆ ಗೊತ್ತಿಲ್ಲ, ನೋಡ್ತೀವಿ ಅಂತಾರೆ, ಅಷ್ಟೇ ಮುಗಿದಾಗುತ್ತೆ ಕಾಲ. ಇಲ್ಲಿ ಇರ್ತಕ್ಕಂಥ ಕೆಲವು ಆಫೀಸರ್ಸ್ ಸುಮಾರು ವರ್ಷಗಳಿಂದ ಇಲ್ಲೇ ಇರ್ತೀರಾ, ಹಕ್ಕುಪತ್ರ ಹಂಚ್ದಾಗ್ಲಿಂದ ಇರೋರು ಕೂಡ ಇರ್ತೀರಾ ನೀವು, ನಿಮಗೆ ಎಲ್ಲ ಗೊತ್ತಿರುತ್ತೆ ಇಲ್ಲಿ ಏನು ಏನು ನಡೀತಾ ಇದೆ, ಏನಾಗಿದೆ ಅಂತ. ಇದುವರೆಗೆ ಈ ಬಡಬಗ್ಗರದ ಯಾವುದೇ ಒಂದು ಸಮಸ್ಯೆನ ಪರಿಹಾರ ಮಾಡೋಕ್ಕಾಗಲ್ವ ನಿಮಗೆ? ಇದೇ ಇತ್ತೀಚಿನ ದಾಖಲೆಗಳು ನೋಡಿದಾಗ ಅದೇ ಸರ್ವೆ ನಂಬರಲ್ಲಿ ಅದೇ ಸರ್ವೆ ನಂಬರಲ್ಲಿ ಬೇರೆ ಯಾರಿಗೋ ಇದನ್ನು ಅಲಾಟ್ ಮಾಡಿರ್ತೀರ ನೀವು. ಬೇರೆ ಯಾರೋ ಒಬ್ಬರಿಗೆ ಈ ಜಮೀನು ಅಲಾಟ್ ಆಗಿದೆ, ಅದರಿಂದ ವಾಪಸ್ಸು ಬಂದಿದೆ, ಮತ್ತೆ ರೀ ಅಲಾಟ್ಮೆಂಟು ಆಗಿದೆ, ಅವರು ಬೇರೆಯವ್ರಿಗೆ ಮಾರಿದ್ದಾರೆ. ಇಷ್ಟೆಲ್ಲ ವ್ಯವಹಾರಗಳು ನಡೆದಿದೆ ಇದರಲ್ಲಿ. ಇದು ನಿಮಗೆ ಇಲ್ಲಿ ಆಡಳಿತ ಮಾಡ್ತಾರೆ ಗೊತ್ತಿರಲ್ಲ ನಿಮಗೆ, ರೆವಿನ್ಯೂ ಅಧಿಕಾರಿಗಳು ನಿಮಗೆಲ್ಲ ಗೊತ್ತಿರುತ್ತೆ ಇಲ್ಲಿ ಏನಾಗಿದೆ, ಏನು ಹೋಗಿದೆ, ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ, ಯಾರಿಗೆ ಜಮೀನು ಎಲ್ಲಿ ನೀವು ಸ್ಯಾಂಕ್ಷನ್ ಮಾಡಿದ್ದೀರಾ ಎಲ್ಲ ಗೊತ್ತಿರುತ್ತೆ ನಿಮಗೆ. ಗೊತ್ತಿದ್ರು ನಿಮ್ಮನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ನಿಮಗೆ, ಅಲ್ವಾ? ಬಡಬಗ್ಗರು ಕೇಳೋದಿಲ್ಲ. ಅದೇನೋ ಗಾದೆ ಹೇಳ್ತಾರಲ್ಲ, ಬಡವನ ಕೋಪ ದವಡೆಗೆ ಮೂಲ ಅಂತ. ಆ ಥರ ಯಾರೋ ಸ್ವಲ್ಪ ಜನ ಹೋರಾಟ ಮಾಡ್ತಾರೆ, ಅವ್ರಿಗೇನೋ ಚಮಚಾಯಿಸಿ ಕೊಡ್ತೀರಾ, ಅವ್ರ ಕೈಗೆ ಆಗಲ್ಲ, ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಯಾಕಂದರೆ ಹೊಟ್ಟೆಪಾಡು. ಹಾಗಾಗಿ ನಿಮ್ಮಳಿಗೆ ಆಡಿದ್ದೇ ಆಟ. ಇವತ್ತು ತಹಶೀಲ್ದಾರ್ಗೆ ಒಂದು ನಿವೇದನೆ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮಗೆ ಒಂದು ವಾರದ ಗಡುವು ತಗೊಂಡಿದ್ದಾರೆ ತಹಶೀಲ್ದಾರರು. ಅದರ ಒಳಗಡೆ ಈ ಬಡಪಾಯಿಗಳಿಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗ್ಲಿಲ್ಲ ಅಂದರೆ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ, ಗ್ರಾಮಾಂತರ ಜಿಲ್ಲಾ ಸಮಿತಿ ವತಿಯಿಂದ ಮತ್ತು ದೇವನಹಳ್ಳಿ ತಾಲೂಕು ಸಮಿತಿ ವತಿಯಿಂದ ಎಲ್ಲ ಈ ನಿವೇಶನ ವಂಚಿತರನ್ನು ಸೇರಿಕೊಂಡು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ತಾಲೂಕು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ನಂತರ ಬೆಂಗಳೂರು ಗ್ರಾಮಾಂತರ ಕೆಆರ್ಎಸ್ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿರವರು ಮಾತನಾಡಿ, ಫಲಾನುಭವಿಗಳಿಗೆ ಅನ್ಯಾಯವನ್ನ ಮಾಡಿರುತ್ತಾರೆ ಎಂದು ಆರೋಪಿಸಿದ್ದಾರೆ.
ಅಪ್ಲಿಕೇಶನ್ ಕೊಡಿ, ವೆರಿಫೈ ಮಾಡಿಸ್ತೇನೆ. ಅಪ್ಲಿಕೇಶನ್ ಕೊಡಿ.
ನೋಡಿ ಸರ್, ಹಿಂದೆಲ್ಲ ಕೊಟ್ಟಿದ್ದಾರೆ, ನೋಡಿ ಹಿಂದೆಲ್ಲ ಕೊಟ್ಟಿದ್ದಾರೆ. ಅಲ್ಲ, ಇದ್ದು ಇದಕ್ಕೆ ಒಂದು ನಿವೇಶನ ಏನು ಸರ್
ತೊಂಬತ್ತೊಂದನೇ ಇಸ್ವಿ ತೊಂಬತ್ತೊಂದನೇ ಇಸ್ವಿಲಿ ಕೊಟ್ಟಿರೋದು. ಅದನ್ನ ಇವತ್ತು ಕೇಳಿದ್ರೆ ಏನು ನೋಡ್ಬೇಕಲ್ಲ, ಅದೇನು ನೋಡ್ಬೇಕು ನಾನು.
ಸರ್, ಆವತ್ತಿಂದ ಕೇಳ್ಕೊಂಡು ಬರ್ತಾ ಇದ್ರೆ ಮತ್ತೆ ನ್ಯಾಯಾಲಯದಲ್ಲಿ ಅದನ್ನು ಅವರು ಹೋಗಿದ್ದಾರೆ.
ಹ್ಮ್
ಏನ್ ಸರ್, ಹಕ್ಕುಪತ್ರ ತಗೊಂಡು ನ್ಯಾಯಾಲಯಕ್ಕೆ ನಾವು ಏನು ಹೋರಾಟ ಮಾಡಕ್ ಹೋಗ್ಬೇಕು ಅವರು?
ಯಾಕೆ ಕೊಟ್ಟಿಲ್ಲ ಏನೋ ಪರಿಶೀಲನೆ ಮಾಡಿದಾಗ ಹೇಳ್ತಾನೆ, ಈಗಲೇ ಏನು ಹೇಳೋಕ್ಕಾಗಲ್ಲ.
ಅಲ್ಲ, ನೀವೀಗಲೇ ಏನೋ ಹೇಳಕ್ಕಾಗೋದಿಲ್ಲ.
ಹ್ಮ್
ನೋಡಿ ಸರ್, ಈ ರೀತಿ ಪರಿಸ್ಥಿತಿ ಇದೆ. ಮತ್ತೆ ಪುರಸಭೆ ಮುಖ್ಯಾಧಿಕಾರಿ ಇಲ್ಲೇ ಇದ್ದೀನಿ ಅಂತ ಹೇಳೋದು.
ಮುಗೀತು, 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 ಹೋಗಿದ್ರು ಅವರು.
ನಾನು ಫೋನ್ ಮಾಡೋಕೆ ಇಲ್ಲೇ ಇದ್ದೀನಿ, ಬನ್ನಿ ಅಂತ.
ಸರ್, ಇದು ತೊಂಬತ್ತೊಂದನೇ ಇಸ್ವಿಯಲ್ಲಿ ಇವ್ರಿಗೆ ಹಕ್ಕುಪತ್ರ ಕೊಟ್ಟಿರ್ತಾರೆ.
ನೂರೈವತ್ತು ಜನ ಸರ್.
ಇಬ್ಬರಿಗೂ ಹೋಗಿ ಜಾಗ ತೋರಿಸಿಲ್ಲ, ಅನ್ಯಾಯ ಗಿಟ್ಟಿಸ್ಕೊಂತ ಇದ್ದಾರೆ. ಜೊತೆಯಲ್ಲಿ ಇದೇ ಜಾಗ ಬೇರೆಯವರಿಗೆ ಅಲಾಟ್ ಆಗಿದೆ ಅಂತ ಡಾಕ್ಯುಮೆಂಟ್ ಕೂಡ ಇದಾವೆ ಇದರಲ್ಲಿ. ಅವ್ರು ಇನ್ನೊಬ್ರು ಮಾರಿದ್ರು ಡಾಕ್ಯುಮೆಂಟ್ ಆಗಿದ್ದಾರೆ.
ಅಪ್ಲಿಕೇಶನ್ ಕೊಡಿ, ವೆರಿಫೈ ಮಾಡಿಸ್ತೇನೆ. ಅಪ್ಲಿಕೇಶನ್
ನೋಡಿ ಸರ್, ಇಲ್ಲೆಲ್ಲ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಕೊಟ್ಟಿದ್ದಾರೆ. ಆ, ಅಲ್ಲ, ಇದ್ದು ಇದಕ್ಕೆ ಅವ್ರು ನಿವೇಶನ ಏನು ಸರ್?
ತೊಂಬತ್ತೊಂದನೇ ಇಸ್ವಿ ತೊಂಬತ್ತೊಂದನೇ ಇಸ್ವಿಲಿ ಕೊಟ್ಟಿರೋದು. ಅದನ್ನ ಇವತ್ತು ಕೇಳಿದ್ರೆ ಏನು ನೋಡ್ಬೇಕಲ್ಲ, ವೆರಿಫೈ ಮಾಡ್ತೀನಿ.
ಸರ್, ಆವತ್ತಿಂದ ಕೇಳ್ಕೊಂಡ್ ಬರ್ತಾ ಇದ್ರೆ ಮತ್ತೆ ನ್ಯಾಯಾಲಯದಲ್ಲಿ ಅವರು ಹೋಗಿದ್ದಾರೆ. ಏನ್ ಸರ್, ಹಕ್ಕುಪತ್ರ ತಗೊಂಡು ನ್ಯಾಯಾಲಯಕ್ಕೆ ನಾವು ಏನು ಹೋರಾಟ ಮಾಡಕ್ ಹೋಗ್ಬೇಕು ಅವರು?
ತಾಲೂಕು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ ನಂತರ ನೊಂದ ಆಶ್ರಯ ಫಲಾನುಭವಿ ಡಿಎಂ ಮುನಿರಾಜು ಮಾತನಾಡಿ, ಬೋಗಸ್ ದಾಖಲೆಗಳನ್ನು ಸೃಷ್ಟಿಸಿ ಭೂ ಕಬಳಿಕೆ ಮಾಡಿ ಆಶ್ರಯ ನಿವೇಶನಗಳು ಫಲಾನುಭವಿಗಳಿಗೆ ಅನ್ಯಾಯ ಮಾಡಿರುವವರ ವಿರುದ್ಧ ಕ್ರಮವನ್ನ ಕೈಗೊಂಡು ಸದರಿ ಭೂ ಕಬಳಿಕೆ ಮಾಡಿರುವವರ ಬಗ್ಗೆ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಫಲಾನುಭವಿಗಳಿಗೆ ನ್ಯಾಯವನ್ನ ದೊರಕಿಸಿಕೊಡಬೇಕೆಂದು ನೊಂದ ಫಲಾನುಭವಿಗಳ ಪರವಾಗಿ ಮಾತನಾಡಿದರು.
ಕೊಟ್ಟಿದ್ರು ಆ ಜಾಗದಲ್ಲಿ ನೂರೈವತ್ತು ಜನಕ್ಕೆ ಸೈಟ್ಗಳು ಕೊಟ್ಟಿದ್ರು ಈ ಹಿಂದೆ ತೊಂಬತ್ತೊಂದರಲ್ಲಿ. ಆ ಅಷ್ಟು ಜನಗಳಲ್ಲಿ ನಾವು ಒಂದು ನಲ್ವ ಐದು ಐವತ್ತು ಜನನು ಕೋರ್ಟಲ್ಲಿ ಕೇಸ್ ಹಾಕೊಂಡಿರ್ತೀವಿ. ಆ ಐವತ್ತು ಜನದ ಕೋರ್ಟಲ್ಲಿ ಇರೋದಕ್ಕೂ ಒಂದು ಒಬ್ಬೊಬ್ಬರ ಇಬ್ಬರನ್ನ ಕರ್ಸ್ಕೊಂಡು ಹೋಗಿ ಒಂದು ಎರಡೆರಡು ಲಕ್ಷ ಕೊಟ್ಬಿಟ್ಟು ಅವ್ರಿಗೆ ಬಂದು ಕೋರ್ಟಲ್ಲಿ ಹೇಳ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಜಿ ಜಿ ಪಿ ಎನ್ನ ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರನ್ನ ಒತ್ತಡ ಮಾಡ ಕೊಟ್ಟು ಮಾಡ್ತಾವ್ರಂತೆ. ಅವ್ರಿಗೆ ಕೋರ್ಟಿಂದ ಬಂದು ಏನು ಎನ್ ಒ ಸಿ ತಂದು ಕೊಡ್ರಿ, ನಾವು ಕೇಸ್ ಮಾಡಲ್ಲ ನಾವು ಅಂತ ಹೇಳ್ಬಿಟ್ಟು ಎಸ್ ಎನ್ ಒ ಸಿ ತಂದು ಕೊಡ್ರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆದರಿಕೆ ಆಗ್ತಾವ್ರಂತೆ. ಈ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಬೇಕು ಅಂತ ಸ್ಟೇಷನ್ಗೆ ಹೋದರೆ ಸ್ಟೇಷನಲ್ಲಿ ಕಂಪ್ಲೇಂಟ್ ತಗೊಳಲ್ಲ. ಅದರಿಂದ ನಾವು ನಮ್ಮ ಕೆ ಆರ್ ಎಸ್ ಪಕ್ಷದವ್ರು ನಮ್ಗೆ ಒಂದು ಸಹಾಯ ಮಾಡ್ತೀನಿ ಅಂತ ಮಾಡಿ ಗೊತ್ತಾಗ್ತು ನಮ್ಗೆ. ಅದರಿಂದ ಕೆ ಆರ್ ಎಸ್ ಪಕ್ಷದ ಒಂದು ನಾವೊಂದು ಮನವಿ ಕೊಟ್ಟಿದ್ದೀವಿ, ನಮ್ಮದು ಒಂದು ಈ ಥರ ಆಗಿದೆ ಅಂತೇಳಿ ನಾವು ಕೆ ಆರ್ ಎಸ್ ಪಕ್ಷದಿಂದ ಒಂದು ಸಹಾಯ ಕೇಳ್ತಾ ಇದ್ದೀವಿ.
ಸನ್ಮಾನ್ಯ ಬಂಧುಗಳೇ,
ನಮಗೆ ಆಶ್ರಯ ಸಮಿತಿಯಿಂದ ಆಶ್ರಯ ಒಂದು ಕಮಿಟಿಯಲ್ಲಿ ಅಪ್ರೂವಲ್ ಮಾಡಿ ನಮಗೆ ತೊಂಬತ್ತೊಂದರಲ್ಲಿ ಪುರಸಭೆಯಿಂದ ಹಕ್ಕುಪತ್ರಗಳನ್ನು ಕೊಟ್ಟಿದ್ದರು. ಅಲ್ಲಿಂದ ಇಲ್ಲಿವರೆಗೂ ಕಂದಾಯವನ್ನು ತಗೊಂಡು ಬಂದಿದ್ದಾರೆ. ಇದು ಈ ಹಿಂದೆ ಶಾನ್ಭೋಗರ ಜನ ಜಮೀನು ಅಂತ ಹೇಳ್ತಿದ್ರು, ಹೇಳಿದರು. ಅದು ಈಗ ಅವರು ಮೂರು ಎಕರೆ ನಾಲ್ಕು ಗುಂಟೆ ಮಾತ್ರ ಅವ್ರಿಗೆ ರೀಗ್ರ್ಯಾಂಟ್ ಆಗಿದೆ. ಇನ್ನು ಮೂ ಆರು ಎಕರೆ ಆರು ಗುಂಟೆ ಅವ್ರಿಗೆ ಯಾವುದೇ ರೀತಿಯಾದಂಥ ರೀಗ್ರ್ಯಾಂಟ್ ಆಗಲಿಲ್ಲ. ಅದು ಸರ್ಕಾರದ ವಶದಲ್ಲೇ ಇತ್ತು. ಅದನ್ನು ಎರಡು ಸಾವಿರದ ಐದು ಆರರಲ್ಲಿ ಒಂದು ಅವ್ರಿಗೆ ರೀಗ್ರ್ಯಾಂಟ್ ಮಾಡಿದ್ದೀವಿ ಅಂತ ಒಂದು ತಹಸೀಲ್ದಾರ್ ಒಂದು ಒಂದು ಆದೇಶ ಮಾಡಿ, ಆ ಆದೇಶದಂತೆ ಅವರು ಪಾಣಿನ ತಿದ್ದುಕೊಂಡು ಅವರು ಪಾಣಿನ ಅವ್ರ ಹೆಸರಿಗೆ ಮಾಡಿಕೊಂಡು ಈ ಆಕಾಶ್ ಇಂಟರ್ನ್ಯಾಷನಲ್ ಸ್ಕೂಲ್ನವ್ರಿಗೆ ಅದನ್ನು ಮಾರಾಟ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಅವರಲ್ಲಿ ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಕೊಂಡು ನಮಗೆಲ್ಲ ಅನ್ಯಾಯ ಆಗಿದೆ. ಅದನ್ನು ನಾವು ತಹಸೀಲ್ದಾರ್ ಮುಖಾಂತರ ಆಗಲಿ ಅಥವಾ ನಮ್ಮ ಪಕ್ಷದ ವತಿಯಿಂದ ಆಗಲಿ ಇದು ನಮಗೆ ನ್ಯಾಯ ಕೊಡಿಸಿ ಅಂತ ಇಲ್ಲಿ ಬಂದಾಗ ಇವರು ನಮ್ಮೊಟ್ಟಿಗೆ ಬಂದಿದ್ದಾರೆ.
ಇವತ್ತು ನಾವು ಒಂದು.
ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕೆಎಸ್ಆರ್ ಪಾರ್ಟಿ ಜಿಲ್ಲಾ ಘಟಕದ ಅಧ್ಯಕ್ಷ ಗೋವಿಂದ್, ಕಾರ್ಮಿಕ ಘಟಕ ಅಧ್ಯಕ್ಷ ರಮೇಶ್, ಜಿಲ್ಲಾ ರೈತ ಘಟಕ ಕಾರ್ಯದರ್ಶಿ ಮಂಜುನಾಥ್, ಜಿಲ್ಲಾ ರೈತ ಘಟಕ ಪ್ರಧಾನ ಕಾರ್ಯದರ್ಶಿ ಶ್ರೀರಾಮಪ್ಪ, ದೊಡ್ಡಬಳ್ಳಾಪುರ ಕೆಆರ್ಎಸ್ ಪಾರ್ಟಿಯ ತಾಲೂಕು ಅಧ್ಯಕ್ಷ ವೇಣು, ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಸುಬ್ರಹ್ಮಣಿ, ದೇವನಹಳ್ಳಿ ಟೌನ್ ಘಟಕದ ಅಧ್ಯಕ್ಷ ಕೃಷ್ಣ ಹಾಗೂ ಆಶ್ರಯ ವಂಚಿತ ಫಲಾನುಭವಿಗಳು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.